Hi friends, welcome back to my channel. ಎಲ್ಲರಿಗೂ ಶ್ರೀರಾಮ ನವಮಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಪಾನಕ, ಕೋಸಂಬರಿ, ಮಜ್ಜಿಗೆ ಮಾಡಿಕೊಂಡು ಪೂಜೆ ಎಲ್ಲ ಮಾಡಿ ಸೆಲೆಬ್ರೇಟ್ ಮಾಡಿದ್ದೀರಾ ಅಂತ ತಿಳ್ಕೊಳ್ತೀನಿ, ಓಕೆನಾ? ನೋಡಿ, ನಮ್ಮ ಅಕ್ಕನೂ ಸಹ ಎಲ್ಲ ಪೂಜೆ ಮಾಡಿಬಿಟ್ಟಿದ್ದಾಳೆ, ಆಗಿದೆ. ಪ್ರಸಾದ ಎಲ್ಲ ನೈವೇದ್ಯ ಮಾಡಿ ಈಗ ನಾವು ಪ್ರಸಾದ ತಗೊಳ್ತಾ ಇದ್ದೀವಿ. ಎಲ್ಲರೂ ಹಬ್ಬ ಎಂಜಾಯ್ ಮಾಡಿ. Thank you. ಇವತ್ತು ಹಬ್ಬ ಎಲ್ಲನೂ ಮುಗಿಸ್ಕೊಂಡು ನಾವು ಹೊರಗೆ ಹೊರಟಿದ್ವಿ ಫ್ರೆಂಡ್ಸ್. ಹೊರಗೆ ಹೋಗಿ ಶಾಪಿಂಗ್ ಇತ್ತು ಒಂದು ಸ್ವಲ್ಪ, ಕೆಲ ಸೀರೆ ಎಲ್ಲನೂ ಶಾಪಿಂಗ್ ಮಾಡೋದಿತ್ತ. ಸೊ ಶಾಪಿಂಗ್ ಮಾಡಿಕೊಂಡು ನೋಡಿ ಈ ಪಾರ್ಟಿ ಸೀರೆಗಳನ್ನ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೇವೆ. ಇನ್ನು ಎರಡು ನನ್ನ ಫೇವ್ರೆಟ್ ಸ್ಯಾರೀಸ್ ಇದ್ದಾವೆ. ಈ ವಿಡಿಯೋದು ಶೋ ಸ್ಟಾಪರ್ ಅದೇನೇನೆ. ಆ ಎರಡು ಸ್ಯಾರಿನ ನೀವು ಈ ವಿಡಿಯೋ ಫುಲ್ ಆಗೋವರೆಗೂ ನೋಡಿ, ನೀವು ನೋಡ್ಬಿಟ್ಟು ಫಿದಾ ಆಗ್ಬಿಡ್ತೀರಾ. ಆ ಸಾರಿ ಎಲ್ಲಿ ತಗೊಂಡ್ರಿ, ಎಷ್ಟು ಅಂತೆಲ್ಲ ನೀವು ಕೇಳ್ತೀರಾ. ಆದರೆ ನಾನು ಪೂರಾ ಸೀರೆ ಎಲ್ಲನೂ ತೋರಿಸ್ತೇನೆ, ಯಾವ್ಯಾವ ಸೀರೆ ತೊಗೊಂಡ್ವಿ ಅಂದ್ಬಿಟ್ಟು. ಅದ್ರ ಕಾಸ್ಟ್ ಎಲ್ಲನೂ ನನಗೆ ಕಮೆಂಟ್ ಮಾಡಿ ಕೇಳಿ, ನಾನು ನಿಮಗೆ ತಿಳಿಸ್ಕೊಡ್ತೇನೆ, ಓಕೆನಾ? ಎಲ್ಲಿ ತೊಗೊಂಡೆ, ಯಾವ ಶಾಪಲ್ಲಿ ಅನ್ನೋದು ಸಹ ನೀವೆಲ್ಲರೂ ಕಮೆಂಟ್ ಮಾಡಿ. ಮತ್ತು ಅದ್ರ ಪ್ರೈಸಸ್ ಎಲ್ಲನೂ ಗೆಸ್ ಮಾಡಿ ನೀವು ಫ್ರೆಂಡ್ಸ್, ಎಷ್ಟು ಇರಬಹುದು ಆ ಸೀರೆ ಅಂದ್ಬಿಟ್ಟು. ಏನು ಹೇಳ್ತಾರೆ, ನಿಖರವಾದ ಬೆಲೆ ಹೇಳಿ, ಓಕೆನಾ? ಸೊ ಒಂದೊಂದೇ ಸೀರೆ ನಾನೀಗ ನಿಮಗೆಲ್ಲನೂ ತೋರಿಸ್ತೀನಿ, ಯಾವ್ಯಾವ ಸೀರೆ ತಗೊಂಡೆ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಟಿಶ್ಯೂ silk. ನೋಡಿ ಹೇಗಿದೆ ಕಲರ್ ಕಾಂಬಿನೇಷನ್, ಮಸ್ತಾಗಿದೆ. ಮತ್ತೆ ಬಾರ್ಡರ್ ಅಲ್ಲಿ ಎಲ್ಲನೂ ಈ ಫ್ಯಾನ್ಸಿ ಸ್ಯಾರೀಸ್ಗೆ ಬೀಡ್ಸ್ ಕೊಡ್ತಾರೆ ಅಲ್ವಾ, ಆ ರೀತಿ ಎಲ್ಲ ಈ ರೀತಿ ಬೀಡ್ಸ್ ಎಲ್ಲನೂ ಹಾಕಿದ್ದಾರೆ ಬಾರ್ಡರ್. ಇದು ಯುನೀಕ್ ಆಗಿ ಕಾಣಿಸ್ತು. ಇದ್ರ ಪಲ್ಲು ಎಲ್ಲ ಎಷ್ಟು ರಿಚ್ ಆಗಿದೆ ಅಂದ್ರೆ, ಮತ್ತೆ ಅದ್ರದ್ದು ಏನ್ ಹೇಳ್ತಾರೆ ಬ್ಲೌಸ್, ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ ನೋಡಿ. ಇದು ಪಿಂಕ್ ಕಾಂಟ್ರಾಸ್ಟ್ ಬ್ಲೌಸ್. ಈ ಈ ಬ್ಲೂಗೆ ಈ ತರ ಟಿಶ್ಯೂ ಸೀರೆಗೆ ನೋಡಿ ಈ ರೀತಿ ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದಾರೆ. ಅದಕ್ಕೂ ಸಹ ವರ್ಕ್ ಬಂದಿದೆ. ಪ್ರತಿಯೊಂದೂ ಸೂಪರ್ ಆಗಿ ಇದೆ. ಮತ್ತೆ ಇದ್ರ ಪಲ್ಲು ತೋರಿಸ್ತೇನೆ ಇರಿ, ಮಸ್ತಾಗಿದೆ ಇದ್ರದ್ದು ಪಲ್ಲುನು ರೀತಿ ಇದೆ. ಪಲ್ಲು ಸೂಪರ್ ಆಗಿ ಬಂದಿದೆ. ಇಲ್ಲೂ ಸಹನೂ ಎಷ್ಟು ಚೆನ್ನಾಗಿ ನೋಡಿ, ಅದು ಜೋಕಾಲೆ ಆಡ್ತಾ ಇರೋದು ಲೇಡಿ, ಸೂಪರ್ ಆಗಿದೆ ಅಲ್ವಾ? ಮತ್ತೆ ಪೀಕಾಕ್ಸ್ ಎಲ್ಲ ಬಂದಿದೆ. ಇದು ಟಿಶ್ಯೂ silk ಸೀರೆ.
ನಾನೀಗ ನೆಕ್ಸ್ಟ್ ತೋರಿಸೋ ಸಾರಿ ಬಂದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಆಗಿ ಓಡ್ತಾ ಇರೋದು ಮೋಂಗಾ ಸಿಲ್ಕ್ಸ್. ಇದೇನೇನೆ ಪ್ರತಿಯೊಂದು ಶಾಪ್ಸ್ ಮತ್ತೆ ಇನ್ಸ್ಟಾಗ್ರಾಮ್ ರೀಲ್ಸಲ್ಲೆಲ್ಲನೂ ಇದೇನೇನೆ ಸಿಕ್ಕಾಪಟ್ಟೆ ರನ್ ಆಗ್ತಾ ಇದೆ. ಇದ್ರದ್ದು ಇದ್ರದ್ದು ಸೀರೆ ಫುಲ್ ಪೂರಾನು ಬಾಡಿ ಎಲ್ಲ ಈ ರೀತಿ ಇಲ್ಲಿ ಪ್ಲೇನ್ ಬಂದು ಕೆಳಗೆ ಈ ರೀತಿ ಬಾರ್ಡರ್ ಬಂದಿದೆ, ಪೀಕಾಕ್ ಎಲ್ಲನೂ ಪೂರಾ ಫುಲ್ ಬಾಡಿ ಎಲ್ಲ ಇದೇ ರೀತಿ ಪ್ಲೇನ್ ಇದೆ. ಮೇಲೇನೂ ಸಹ ಈ ರೀತಿ ಬಾರ್ಡರ್ ಬಂದಿದೆ, ಪೀಕಾಕ್ ಅದು ಮೇಲೆ ಮತ್ತೆ ಕೆಳಗಿದೆ. ಇದ್ರ ಪಲ್ಲು ನೋಡಿ ಎಷ್ಟು ರಿಚ್ ಆಗಿದೆ ಅಂದ್ಬಿಟ್ಟು, ಕಲರ್ ಕಾಂಬಿನೇಷನ್ ಎಷ್ಟು ಕಲರ್ಫುಲ್ ಆಗಿದೆ ನೋಡಿ ಇದ್ರದ್ದು ಪಲ್ಲು ಎಲ್ಲನೂ. ಎಷ್ಟು ಇದ್ರದ್ದು ರೇಟ್ ಎಲ್ಲ ನಾನು ನಿಮಗೆ ಕಮೆಂಟಲ್ಲಿ ನೀವು ಹೇಳಿದ ಮೇಲೆ ನಾನು ಹೇಳ್ತೇನೆ, ಓಕೆನಾ? ಮತ್ತು ಇದ್ರದ್ದು ಬ್ಲೌಸ್ ಪೀಸ್ ರನ್ನಿಂಗ್ ಬಂದಿದೆ, ಸೇಮೇ ಇದೆ. ನೀವು ಬೇಕಿದ್ರೆ ಕಾಂಟ್ರಾಸ್ಟ್ ಯಾವುದಾದ್ರೂ ಈ ಕಲರ್ಸಲ್ಲಿ ನೀವು ಯಾವುದಾದ್ರೂ ಕಲರ್ಸ್ನ ಪಿಂಕೋ ಗ್ರೀನೋ ಯಾವುದಾದ್ರೂ ಹಾಕ್ಕೊಳ್ಬೋದು. ಸ್ಲೀವ್ಲೆಸ್ ಆದರೂ ವೆಲ್ವೆಟ್ ಬ್ಲೌಸ್ ಆದರೂ ಎಲ್ಲನೂ ಹಾಕ್ಕೊಂಡು ಹಾಕ್ಕೊಳ್ಬೋದು, ಓಕೆನಾ? ಈಗ ನೆಕ್ಸ್ಟ್ ಇದು ನೋಡಿ, ಕಾಂಬಿನೇಷನ್ ಎಷ್ಟು ಚೆನ್ನಾಗಿದೆ. ಇದು ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ ಫ್ರೆಂಡ್ಸ್, ಸೂಪರ್ ಆಗಿದೆ ಅಲ್ವಾ? ಕಲರ್ ಕಾಂಬಿನೇಷನ್ ಪೂರ್ತಿ ಇದೇ ರೀತಿ ಬಂದಿದೆ ಬಾಡಿ ಎಲ್ಲನೂ. ಮತ್ತೆ ಬಾರ್ಡರ್ಸ್ ನೋಡಿ ಈ ರೀತಿ ಬಂದಿದೆ. ಹೀಗೆ running pallu, white with blue colour ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಕೊಂಡ್ರೆ ಅಂತೂ ಸಿಕ್ಕಾಪಟ್ಟೆ ಲುಕ್ ಕಾಣುತ್ತೆ ನೋಡಿ. ಈಗಲೇ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೊ ಬ್ಲೌಸ್ ಪೀಸ್ ಇದು ಈ ರೀತಿ ಬಂದಿದೆ. ಬ್ಲೌಸ್ ಪೀಸ್ ಕಾಂಟ್ರಾಸ್ಟ್ ಚೆನ್ನಾಗಿ ಕಾಣುತ್ತೆ, ವೈಟಿಗೆ ಬ್ಲೂ ಕಲರು ಸೂಪರ್ ಆಗಿದೆ. ಇದೊಂದು ಕ್ರೇಪ್ ಸಿಲ್ಕ್ ಸಾರಿ. ಈಗ ಎರಡು ಟಿಶ್ಯೂ ಸಿಲ್ಕ್ ತಗೊಂಡಿದ್ದೇವೆ, ಅದು ಸಹ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದೊಂದು ಮತ್ತೆ ಇದೊಂದು, ಇವೆಲ್ಲನೂ ರೇರ್ ಕಲರ್ಸ್ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಮೆರೂನಿಗೆ ಬ್ಲ್ಯಾಕ್ ಬಂದಿರೋದು, ಇದು ಕಾಂಟ್ರಾಸ್ಟ್ ಸಖತ್ತಾಗಿದೆ, ರಿಚ್ ಆಗಿ ಇದೆ. ಟಿಶ್ಯೂ ಸಿಲ್ಕ್ ನೋಡಿ, ಈ ರೀತಿ ಬಾಡಿ ಪೂರ ಈ ರೀತಿ ಬಂದಿದೆ. ಮತ್ತೆ ಇದ್ರದ್ದು ಬ್ಲ್ಯಾಕ್ ನೋಡಿ, ಇದು ಬ್ಲ್ಯಾಕ್ ಕಲರ್. ನಮ್ ಸ್ವೀಟಿ ಮಾತಾಡ್ತಾ ಇದ್ದಾಳೆ, ಯಾರು ಬೇರೆ ಬೇಜಾರಾಗ್ಬೇಡಿ, ಮಕ್ಕಳಿರೋ ಮನೆಯಲ್ಲಿ ಸ್ವಲ್ಪ ಬ್ಯಾಕ್ಗ್ರೌಂಡ್ ವಾಯ್ಸ್ ಬರ್ತಾ ಇರುತ್ತೆ ಅಲ್ವಾ. ನೋಡಿ, ಇದು ಬ್ಲೌಸ್ ಪೀಸ್, ಇದು ಮೆರೂನ್ ವಿತ್ ಬ್ಲ್ಯಾಕ್ ಕಾಂಬಿನೇಷನ್ ಈ ರೀತಿ ಇದೆ. ಮತ್ತೆ ಅದ್ರ ನೋಡಿ ಪೂರಾ ಇದೇ ರೀತಿ ರಿಚ್ ಆಗಿ ಇದೆ ಸೀರೆ ಎಲ್ಲನೂ. ಬ್ಲ್ಯಾಕ್ ಬಾರ್ಡರು ಮತ್ತೆ ಆ ಜರಿ ಎಲ್ಲನೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣುತ್ತೆ. ಈ ರೀತಿ ಬಂದಿದೆ. ಇದೊಂದಾಯ್ತಾ, ಇದು ಟಿಶ್ಯೂ ಸಿಲ್ಕ್. ಮತ್ತೆ ಇದೊಂದು, ಇದು ಪೇಸ್ಟಲ್ ಕಲರ್ಸ್. ಎಷ್ಟು ಪೇಸ್ಟಲ್ ಕಲರ್ಸ್ ಈಗೆಲ್ಲನೂ ಮೀನ್ಸ್ ಎಲ್ಲರೂ ಉಡ್ತಾರೆ, ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಬಟ್ ಈ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಬ್ಲೂ ಕಲರ್ ಜೊತೆಯಲ್ಲಿ ಈ ಸಿಲ್ವರ್ ಕಲರ್ ಜರಿ ಬಂದಿರೋದು ಹೈಲೈಟ್, ಅದು ಬಹಳನೇ ಎತ್ತಿ ಕಾಣಿಸ್ತಾ ಇದೆ. ನಾವು ಮದ್ವೆಗಳಿಗೆ, ರಿಸೆಪ್ಷನ್ನಿಗೆ ಎಲ್ಲನೂ ಈ ರೀತಿ ನಾವು ಸೀರೆಸ್ನ ಸ್ಟಿಚ್ ಮಾಡಿ ಹಾಕೊಳ್ಬಹುದು. ಇದಕ್ಕೆ ಬ್ಲೌಸ್ ಬಂದ್ಬಿಟ್ಟು ಈ ಥರ ಬಂದಿದೆ ಟಿಶ್ಯೂ ಸಿಲ್ಕ್. ಈ ಕಲರ್ ಬಂದಿದೆ ನೋಡಿ ಕಾಂಟ್ರಾಸ್ಟ್. ಇದಕ್ಕೆ ಈ ಥರ ಸಿಲ್ಕ್ದು ಬಂದಿದೆ. ಇದು ಎಲ್ಲ ಈ ರೀತಿ ಪೂರಾ ಸಖತ್ತಾಗಿ ಬಂದಿದೆ. ಇದು ರಿಚ್ ಪಲ್ಲು ಈ ರೀತಿ ಇದೆ ನೋಡಿ, ಪಲ್ಲು ಪೂರಾ ರಿಚ್ ಆಗಿದೆ. ಈಗಂತೂ ಟ್ರೆಂಡಿಂಗ್ ಅಲ್ಲಿರೋದು ಮೈಸೂರು ಕ್ರೇಪ್ ಸಿಲ್ಕ್ ಸೀರೆಗಳು ಫ್ರೆಂಡ್ಸ್. ಇದು ನೋಡಿ, ಇದೆರಡು ತ್ರೀ ಡಿ ತ್ರೀ ಡಿ ಈಗ ಟ್ರೆಂಡಿಂಗ್ ಅಲ್ವಾ ಬಹಳನೇನೆ. ಇದೆಲ್ಲನೂ ಒನ್ ಟ್ವೆಂಟಿ ಗ್ರಾಮ್ಸ್ ಥಿಕ್ನೆಸ್ ಇರುವಂತಹ ಸೀರೆಗಳು ಎಲ್ಲನೂ ಸೂಪರ್ ಆಗಿ ಕಾಂಬಿನೇಷನ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಬಂದ್ಬಿಟ್ಟು, ಕಲರ್ ಸಖತ್ತಾಗಿದೆ. ಪಲ್ಲು ಈ ರೀತಿ ಬಂದಿದೆ ಇದ್ರದ್ದು ನೋಡಿ, ಪೂರಾ ಬಾಡಿ ಎಲ್ಲ ರೆಡ್ ಬಂದು ಪಲ್ಲು ಹೀಗೆ ಬಂದಿದೆ. ಇದ್ರ ಜೊತೆಲಿ ಇದು ಬ್ಲೂ ಎಲ್ಲನೂ ಈ ಮೂರು ಕಲರ್ ಇರೋದ್ರಿಂದ ತ್ರೀ ಡಿ ಸ್ಯಾರೀಸ್ ಅಂತ ಇದೆಲ್ಲನೂ ಈಗ ಬಹಳ ಹಾಕ್ಕೊಳ್ತಾರೆ ಅಲ್ವಾ. ಪ್ರತಿಯೊಬ್ಬ ಸೆಲೆಬ್ರಿಟೀಸು ಸಹ ರೀಲ್ಸ್ ಮಾಡೋದು ನೋಡ್ತೀರಾ, ಸಿಕ್ಕಾಪಟ್ಟೆ ಮಾಡ್ತಾರೆ. ಇದ್ರದ್ದು ಬ್ಲೌಸ್ ಇದು ಫ್ರೆಂಡ್ಸ್, ಇದು ಬಂದಿದೆ ಈ ಕಲರ್. ಇದೊಂದ, ಇದು ತ್ರೀ ಡಿನೇನೆ ಇದಾಗಿದೆ. ಇನ್ನೊಂದು ತ್ರೀ ಡಿ ಸ್ಯಾರಿ. ಆದರೆ ಇದು ನೋಡಿ ಇನ್ನೂ ಡಿಫ್ರೆಂಟಾಗಿದೆ. ಈ ರೀತಿ ಪಿಂಕ್ ಮತ್ತು ಬ್ಲೂ ಬ್ಲೂ ಈ ಬಾಡಿ ಹತ್ರ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಡಿಸೈನ್ಸ್ ಎಲ್ಲನೂ ಡೈಮಂಡ್ ಶೇಪ್ದು. ಇದು ಯೂನಿಕ್ ಆಗಿ ಇದೆ. ಹಾಗಾಗಿ ಎಲ್ಲನೂ ಯಾವುದೂ ಒಂದೇ ರೀತಿ ಇರೋವಂಥ ತೊಗೊಂಡಿಲ್ಲ, ಯೂನಿಕ್ ಆಗಿರೋವಂಥ ಸ್ಯಾರೀಸ್ ಏನೇನೆ ಪೂರಾನೂ ನಾವು ಹುಡುಕಿ ಹುಡುಕಿ ಎಲ್ಲ ಹಾರಿಸ್ಕೊಂಡಿದ್ದೀವಿ. ಹಬ್ಬ ಬೇರೆ ಅಲ್ವಾ, ಸಿಕ್ಕಾಪಟ್ಟೆ ಬಹಳನೇ ಸೀರೆಗಳಿದ್ವು. ಮತ್ತು ಅಲ್ಲಿ ತೋರಿಸೋದು ಅಷ್ಟೇ ತುಂಬ ಚೆನ್ನಾಗಿ ಎಲ್ಲ ತೋರಿಸಿದ್ರು. ಬ್ಲೌಸು ನೋಡಿ, ಪಿಂಕ್ ಬ್ಲೌಸ್ ಬಂದಿದೆ, ಪ್ಲಸ್ ಇದು ಪಲ್ಲು ಈ ರೀತಿ ಬಂದಿದೆ ನೋಡಿ ಫ್ರೆಂಡ್ಸ್. ಪಲ್ಲು ಕ್ರೇಪ್ ಸಿಲ್ಕ್ ಮಾತ್ರ ತುಂಬ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ ಅಲ್ವಾ, ನಮಗಷ್ಟು ಭಾರನೂ ಅನ್ಸಲ್ಲ. ಮತ್ತು ಇವಾಗ ಓಲ್ಡ್ is gold cheques ಸೀರೆಗಳು ಎಲ್ಲ ಹಳೆ ಕಾಲದಲ್ಲೇ ಹಾಕ್ಕೊಳ್ತಾ ಇದ್ರಲ್ವಾ, ಇದು ಚಿಕ್ಕ ಚಿಕ್ಕದು ಚೆಕ್ಸ್ ಪ್ಲಸ್ ಇದ್ರ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ರೇರ್ ಕಾಂಬಿನೇಷನ್ನು. ಆರೆಂಜ್ ಜೊತೆಯಲ್ಲಿ ರೆಡ್ ಕಾಂಬಿನೇಷನ್ ಬಂದಿದೆ. ಇದು ಬಾಡಿ ಎಲ್ಲ ಆರೆಂಜ್ ಬರುತ್ತೆ, ಪಲ್ಲು ಮಾತ್ರ ನೋಡಿ ಹೀಗೆ ಗ್ರ್ಯಾಂಡಾಗಿ ಎಷ್ಟು ಚೆನ್ನಾಗಿದೆ. ಈ ರೀತಿ ಗ್ರ್ಯಾಂಡಾಗಿ ಪಲ್ಲು ಕೊಟ್ಟಿದ್ದಾರೆ, ತುಂಬಾನೇ ಚೆನ್ನಾಗಿದೆ. ಕುಚ್ಚು ಸಹ ಏನು ಹಾಕ್ಸೋದು ಬೇಡ, ಅದು ಹಳೆ ಕಾಲದ ಕುಚ್ಚೇನೇನೆ ನೆಟ್ ಕುಚ್ಚು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಮತ್ತು ಇದ್ರದ್ದು ಬ್ಲೌಸ್ ಬಂದ್ಬಿಟ್ಟು ರೆಡ್ ಕಲರೇನೆ ಕಾಂಟ್ರಾಸ್ಟ್ ಚೆಕ್ಸ್ದೇನೆ ಬ್ಲೌಸ್ ಕೊಟ್ಟಿದ್ದಾರೆ. ಬಾಡಿ ಪೂರಾನು ಆರೆಂಜ್ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ರೆಡ್ ವಿತ್ ಆರೆಂಜ್ ಕಾಂಬಿನೇಷನ್ ಬಹಳನೇ ಚೆನ್ನಾಗಿದೆ ಅಲ್ವಾ.
ಇದೊಂದು ಕ್ರೇಪ್ ಸಿಲ್ಕ್ ಆಯಿತಾ. ನೆಕ್ಸ್ಟ್ ಇದು ಪುಟ್ಟ ಚೆಕ್ಸ್ ಇದೆ, ಚಿಕ್ಕ ಚಿಕ್ಕದು. ಇದು ನೋಡಿ, ಇನ್ನೂ ಸೂಪರ್ ಬೊಮ್ ಬ್ಯೂಟಿಫುಲ್ ಸ್ಯಾಡಿ ಇದು. ಪೂರಾ ಬಾಡಿ ಎಲ್ಲನೂ ದೊಡ್ಡ ದೊಡ್ಡ ಚೆಕ್ಸ್ ಬಂದಿದೆ. ಚೆಕ್ಸ್ ಜೊತೆಯಲ್ಲಿ ಬುಟ್ಟನೂ ಸಹ ಬಂದಿದೆ ನೋಡಿ. ಅಲ್ಲಲ್ಲಿ ಫ್ಲವರ್ಸ್ ಎಲ್ಲ ಎಷ್ಟು ರಿಚ್ ಆಗಿ ಇದೆ ಈ ಸೀರೆ. ಮತ್ತು ಇದ್ರ ಪಲ್ಲು ಬಂದ್ಬಿಟ್ಟು ಈ ರೀತಿ ಬಂದಿದೆ. ಪಲ್ಲು ಈಗ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಪಲ್ಲು ಕೊಟ್ಟಿದ್ದಾರೆ. ಮತ್ತು ಅದ್ರದ್ದೇನೆ ರನ್ನಿಂಗ್ ಬ್ಲೌಸ್ ಇದು, ರೆಡ್ ಕಲರ್ದು ಬ್ಲೌಸು. ನಾವು ಬೇಕಿದ್ರೆ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಬಹಳಷ್ಟು ನಾವು ಬ್ಲೌಸಸ್ ಸ್ಟಿಚ್ ಮಾಡಿಸ್ಕೊಳ್ಬೋದು ಇಂಥ ಸೀರೆಗಳಿಗೆಲ್ಲ. ಈ ಸಾರಿ ತುಂಬ ಚೆನ್ನಾಗಿದೆ, ನನಗೆ ಬಹಳ ಇಷ್ಟ ಆಯಿತು ಈ ಸೀರೆ. ಈ ಇಷ್ಟು ಕ್ರೇಪ್ ಸಿಲ್ಕ್ ಸೀರೆಗಳು ಫ್ರೆಂಡ್ಸ್. ಈಗ ಇದು ಸಾಫ್ಟ್ ಸಿಲ್ಕ್ ಸ್ಯಾಡಿ ನೋಡಿ, ಎಷ್ಟು ಚೆನ್ನಾಗಿದೆ. ಕಲರ್ ಕಾಂಬಿನೇಷನ್ ಸೂಪರ್ ಆಗಿದೆ, ಫುಲ್ ಬ್ಯೂಟಿಫುಲ್ ಆಗಿದೆ. ಈ ರೀತಿ ಕಾಂಬಿನೇಷನ್ ನೋಡಿ, ನೀಲಿ ಬಣ್ಣ ಎಲ್ಲನೂ ಈ ರೀತಿ ಬಂದಿದೆ. ಪ್ಲಸ್ ಇದರಲ್ಲಿ ಗೋಲ್ಡನ್ ಕಲರ್ ಜರಿ ನೋಡಿ, ಏನು ಸೂಪರ್ ಆಗಿದೆ. ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ನಾವು ವೇರ್ ಮಾಡಿದರೆ ಅಷ್ಟು ಚೆನ್ನಾಗಿ ರಿಚ್ ಲುಕ್ ಕೊಡುತ್ತೆ. ಪ್ಲಸ್ ಇವಾಗೆಲ್ಲನೂ ಬ್ಲೌಸಸ್ ಎಲ್ಲನೂ ಬಹಳನೇ ಡಿಸೈನರ್ ಬ್ಲೌಸಸ್ ಅಲ್ವಾ, ವರ್ಕ್ ಮಾಡಿಸ್ಕೊಂಡು ಹಾಕ್ಕೊಳ್ಳೋದು. ಇದಕ್ಕೆ ಈ ರೀತಿ ಬ್ಲೌಸ್ ಬಂದಿದೆ. ಇದಕ್ಕೆ ನಾವು ಗ್ರ್ಯಾಂಡಾಗಿ ವರ್ಕ್ ಮಾಡಿಸ್ಕೊಂಡು ಹಾಕ್ಕೊಂಡ್ರೆ ಈ ಸೀರೆ ತುಂಬ ಬ್ಯೂಟಿಫುಲ್ಲಾಗಿ ಕಾಣುತ್ತೆ. ಇದು ಸಾಫ್ಟ್ ಸಿಲ್ಕ್ ಸೀರೆ. ಈ ಸೀರೆ ಬಂದ್ಬಿಟ್ಟು ಪ್ಯೂರ್ ಕಂಚಿ ಸೀರೆ ಇದು ನೋಡಿ. ಈ ಥರ ವೈನ್ ಕಲರು ಪ್ಲಸ್ ಇದು ಗೋಲ್ಡನ್ ಜರಿ ಬಂದಿದೆ ಎಲ್ಲನೂ. ಮತ್ತು ಇದ್ರ ಕಾಂಟ್ರಾಸ್ಟ್ ನೀವು ನೋಡ್ಬಿಟ್ರೆ ಅಂತೂ ಫಿದಾ ಆಗ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಇದ್ರ ಪಲ್ಲು ಎಲ್ಲನೂ ನೋಡಿದ್ರೆ ಬಹಳನೇ ಇಷ್ಟ ಆಗ್ಬಿಡುತ್ತೆ ನಿಮಗೆ. ನೋಡಿ, ವಾವ್, ಸೂಪರ್ ಅಲ್ವಾ? ಈ ರೀತಿ ಕಾಂಟ್ರಾಸ್ಟ್ ನಮಗೆ ಈ ವೈನ್ ಕಲರಿಗೆ ಬಾಡಿ ಎಲ್ಲ ಈ ರೀತಿ ವೈನ್ ವರ್ಟಿಕಲ್ ಜರಿ ಬಂದು ಬಂದಿದೆ. ನಮಗೆ ಪಲ್ಲು ನೋಡಿ ಈ ರೀತಿ ರಿಚ್ ಆಗಿ ಬಂದು ಬ್ಲೌಸು ಸಹ ನಮಗೆ ಕಾಂಟ್ರಾಸ್ಟ್ ಅಲ್ಲಿ ಎಷ್ಟು ರಿಚ್ ಆಗಿ ಅದು ಕಾಣುತ್ತೆ ನೋಡಿ. ವೇರ್ ಮಾಡಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ತರ ಪಲ್ಲು ಈ ರೀತಿ ಕಾಂಟ್ರಾಸ್ಟ್ ಬಹಳನೇ ರೇರ್, ಸಿಗಲ್ಲ ಎಲ್ಲೂನು. ಹುಡುಕಿ ಹುಡುಕಿ ತಗೊಳ್ಬೇಕು. ಆ ತೋರ್ಸೋರು ಚೆನ್ನಾಗಿದ್ರೆ ಶಾಪ್ಸಲ್ಲಿ ನಮಗೆ ಒಳ್ಳೆ ಒಳ್ಳೆ ಸೀರೆಗಳು ಸಿಗುತ್ತೆ. ಮತ್ತು ಈ ರೀತಿ ಬ್ಲೌಸ್ ಬಂದಿದೆ ಅದ್ರದ್ದು. ನಾವು ಇದಕ್ಕೆಲ್ಲ ನೀಟಾಗಿ ವರ್ಕ್ ಮಾಡಿ ವೇರ್ ಮಾಡಿದರೆ ತುಂಬಾನೇ ಎಲಿಗೆಂಟಾಗಿ ಬ್ಯೂಟಿಫುಲ್ ಆಗಿ ಕಾಣ್ತೇವೆ. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರ್ ಆಗಿದೆ ಇದು. ಬೇಬಿ ಪಿಂಕ್ ಟಿಶ್ಯೂ ಸಿಲ್ಕ್ ಸೀರೆ.
ಎಷ್ಟು ಹಾಕೊಂಡಿದ್ರೆ ಮೈ ಮೇಲೆ ಒಂದು ದುಪಟ್ಟ ಹಾಕೊಂಡಿದ್ದೀವೇನೋ, ಫ್ರೀಯಾಗಿ ಪೇಪರ್ ಹಾಕೊಂಡಿದ್ದೀವಿ ಅನ್ನೋ ರೀತಿನೇ ಇದೆ. ಆದರೆ ಏನು ಮಸ್ತ್ ಇದೆ ಇದ್ರ ಶೈನು ಎಲ್ಲನೂ. ಮತ್ತು ಇಲ್ಲಿ ನೋಡಿ ವರ್ಕ್ ಇದೆಲ್ಲನೂ ಕೆಳಗೆ ಬಾರ್ಡರು ಬಂದಿರೋದು ಈ ರೀತಿ ಬಾಡಿ ಎಲ್ಲ ಕೆಳಗೆ ನಮಗೆ ಪ್ಲೀಟ್ಸಿಗೆ ಎಲ್ಲನೂ ಈ ಡಿಸೈನ್ ಬರುತ್ತೆ. ಪ್ಲಸ್ ಅದು ನೋಡಿ ಇದು ಈ ರೀತಿ ಪೂರಾ ಇಲ್ಲಿ ಬರುತ್ತೆ. ನಾವು ಹೀಗೆ ಹಾಕ್ಕೊಳ್ತೀವಲ್ವಾ ಪಲ್ಲು ಪಲ್ಲು ಈ ರೀತಿ ಬರುತ್ತೆ, ಇದು ಈ ಥರ ಇಲ್ಲಿಗೆ ಬರುತ್ತೆ. ಮತ್ತು ನಾವು ಇದಕ್ಕೆ ರೆಡಿಮೇಡ್ ಬ್ಲೌಸಸ್ ಎಲ್ಲನೂ ಈಗ ಸ್ಲೀವ್ಲೆಸ್ ಬ್ಲೌಸಸ್ ಒಂಥರ ಸಿಲ್ವರ್ ಕಲರ್ ಇಲ್ಲೆಲ್ಲ ನೋಡಿ ಸಿಲ್ವರ್ ಇದೆ ಅಲ್ವಾ, ನಾವು ಇದಕ್ಕೆ ಕಾಂಬಿನೇಷನ್ ಮಾಡಿಕೊಂಡು ಬಹಳಷ್ಟು ರೆಡಿಮೇಡ್ ಬ್ಲೌಸಸ್ ಬಂದಿದೆ ಅಲ್ವಾ, ಅದು ಸಹ ನಾವು ತಗೊಳ್ಬಹುದು. ಇಲ್ಲಾಂದರೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇದ್ರದ್ದು ಬ್ಲೌಸ್, ಇದು ಸ್ಲೀವ್ ಹತ್ರ ಬರುತ್ತೆ ಈ ಡಿಸೈನು, ಮತ್ತು ಇದು ಫ್ರಂಟ್ ಬ್ಯಾಕ್ ಬರುತ್ತೆ. ಇದಕ್ಕೆಲ್ಲನೂ ನಾವು ಹಾಗೇನೇ ಟ್ರಾನ್ಸ್ಪರೆಂಟ್ ಪ್ಲಸ್ ಪ್ಯಾಡೆಡ್ ಹಾಕ್ಸ್ಬಿಟ್ಟು ಡಿಫ್ರೆಂಟಾಗಿ ಸ್ಟಿಚ್ ಮಾಡಿಸ್ಕೊಳ್ಬಹುದು. ಅದು ನಾವು ಅದೇ ನೆನ್ನೆ ಎಲ್ಲಿ ಕೊಡ್ತೀವೋ ಬ್ಲೌಸ್ ಸ್ಟಿಚಿಂಗಿಗೆ ಅವ್ರ ಹತ್ರ ಐಡಿಯಾಸ್ ತೊಗೊಳ್ಬೇಕು. ಅವಾಗ ಟೈಲರ್ಸ್ ಏನೇನೆ ಒಳ್ಳೆ ಒಳ್ಳೆ ಐಡಿಯಾ ಕೊಡ್ತಾರೆ. ಒಳ್ಳೆ ಬೊಟಿಕ್ಸ್ ಟೈಲರ್ ಇವ್ರ ಹತ್ರ ಹೊಲಿಸ್ಕೊಳ್ಳಿ, ಎಕ್ಸ್ಪೀರಿಯನ್ಸ್ ಇರೋರ ಹತ್ರ ಬಹಳ ಚೆನ್ನಾಗಿ ಹೊಲಿತಾರೆ. ಇಂಥ ಸೀರೆಗಳಿಗೂ ಬ್ಲೌಸ್ ಅಟ್ರಾಕ್ಟಿವ್ ಆಗಿ ಹೊಲಿತಾರೆ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನೆಕ್ಸ್ಟ್ ಸೀರೆ. ಇದು ನೋಡಿ ಕಲರ್ ಕಾಂಬಿನೇಷನ್ ಬನಾರಸ್ silk ಸೀರೆ ಇದು. ಬಹಳನೇ ಒಂದು ಸ್ವಲ್ಪ ವೆಯ್ಟ್ ಇದೆ, ತುಂಬ ಚೆನ್ನಾಗಿದೆ. ಇದ್ರ ಪಲ್ಲು ಈ ರೀತಿ ಬಂದಿದೆ ನೋಡಿ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ. ಎಲ್ಲೋ ಇದೊಂದು ರೀತಿಯಾದ ಎಲ್ಲೋ, ಮತ್ತು ಅದರಲ್ಲೆಲ್ಲನೂ ಗೋಲ್ಡನ್ ಜರಿ ಎಲ್ಲ ಬಂದಿದೆ ನೋಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬನಾರಸಲ್ಲೂ ಬನಾರಸ್ ಸ್ಯಾರೀಸ್ ಎಲ್ಲ ತುಂಬ ಚೆನ್ನಾಗಿರುತ್ತಲ್ವ ಹಳೆಗಾಲದಲ್ಲೆಲ್ಲ. ನೋಡಿ ಕಾಂಟ್ರಾಸ್ಟ್ ಬ್ಲೌಸು ಈ ರೀತಿ ಬಂದಿದೆ. ಇದಕ್ಕೆ ನಾವು ನೀಟಾಗಿ ವರ್ಕ್ ಮಾಡಿ ಹಾಕ್ಸ್ಕೊಳ್ಬೋದು. ನೆಕ್ಸ್ಟ್ ಸಾಡಿ ಬಂದು ಫ್ಯಾನ್ಸಿ ಸಾಡಿ. ಇದು ನೋಡಿ ಮೆಂತೆ ಕಲರು, ಆದರೆ ಪೂರಾ ಶೈನಿಂಗ್ ಇದೆ ಸಾಡಿಯಲ್ಲಿ. ಜಸ್ಟ್ ಎಲಿಗೆಂಟಾಗಿ ಲೇಸ್ ಕೊಟ್ಟಿದ್ದಾರೆ ಅಷ್ಟೇನೇನೆ. ಪ್ಲೇನ್ ಸಾಡಿ, ಇನ್ನೇನು ಇಲ್ಲ, ಫುಲ್ಲು ಸೀರೆ ಎಲ್ಲ ಪ್ಲೇನೇನೆ ಫ್ರೆಂಡ್ಸ್. ಪಲ್ಲು ಹತ್ರ ಮಾತ್ರ ನೋಡಿ ಈ ರೀತಿ ಪಲ್ಲು ಪ್ಲಸ್ ಬಾರ್ಡರ್ಸ್ ಎಲ್ಲನೂ ಈ ರೀತಿ ಲೇಸ್ ಕೊಟ್ಟಿದ್ದಾರೆ ಗೋಲ್ಡನ್ ಕಲರ್ದು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದ್ರ ಬ್ಲೌಸು ಅಷ್ಟೇ ನೋಡಿ ಈ ಥರ ಕೊಟ್ಟಿದ್ದಾರೆ, ನೆಟೆಡ್ ಬ್ಲೌಸ್ ಇದು. ಅದನ್ನ ನಾವು ಈ ರೀತಿ ಸ್ಟಿಚ್ ಮಾಡಿಸಿದ್ರೆ ಮಾಡೆಲ್ದು ನೋಡಿ ಅವ್ರ ಪಿಕ್ಚರು ಕೊಟ್ಟಿದ್ದಾರೆ, ಈ ರೀತಿ ಸ್ಟಿಚ್ ಮಾಡಿಸ್ಕೊಳ್ಳಿ ಅಂದ್ಬಿಟ್ಟು. ಎಷ್ಟು ಚೆನ್ನಾಗಿದೆ ಅಲ್ವಾ, ಸೂಪರ್ ಆಗಿರುತ್ತೆ ಸ್ಟಿಚ್ ಮಾಡಿಸ್ಕೊಂಡ್ರೆ. ಮತ್ತು ಆ ರೀತಿನೇ ನಾವು ವೇರ್ ಮಾಡ್ಕೊಬೇಕು ಪರ್ಫೆಕ್ಟಾಗಿ. ಪ್ಲೀಟ್ಸ್ ಎಲ್ಲ ಬಂದು ಒನ್ ಸೈಡ್ ಪಿನ್ ಮಾಡಿಕೊಂಡ್ರೆ ತುಂಬಾ ಬ್ಯೂಟಿಫುಲ್ ಆಗಿರುತ್ತೆ ಫ್ರೆಂಡ್ಸ್ ಇದು.
ನಾನು ಫಸ್ಟೇ ಹೇಳಿದ್ದೆ ಅಲ್ವಾ, ಇಷ್ಟು ಸೀರೆಯಲ್ಲಿ ಇನ್ನೊಂದು ಎರಡು ಸೀರೆ ನನ್ನ ಫೇವ್ರೇಟ್ ಅಂತ. ಅದೇನೇನೆ ಈ ಸಾರೀಸಲ್ಲೆಲ್ಲನೂ ಈ ವಿಡಿಯೋದಲ್ಲಿ ಶೋ ಸ್ಟಾಪರ್ ಸಾರೀಸ್ ಅದು ಅಷ್ಟು ಸೂಪರ್ ಆಗಿದೆ. ಅದು ನನಗೆ ಬಹಳನೇ ಇಷ್ಟ ಆಯಿತು. ಎರಡೂ ಸೇಮ್ ಡಿಸೈನ್ಸೇ ಇರಬಹುದು, ಆದರೆ ಕಲರ್ ಡಿಫ್ರೆಂಟ್. ಒಂದು ನಮ್ಮ ಅಕ್ಕ ತೊಗೊಂಡಿರೋದು, ಇನ್ನೊಂದು ನನ್ನ ತಂಗಿ ತೊಗೊಂಡಿರೋದು. ಹಾಗಾಗಿ ಆ ಸಾರೀಸ್ ನನಗಂತೂ ತುಂಬಾನೇ ಫೇವ್ರೇಟ್, ಬಹಳನೇ ಇಷ್ಟ ಆಯಿತು. ಅದನ್ನ ನಾನೀಗ ನಿಮಗೆ ತೋರಿಸ್ತಾ ಇದ್ದೀನಿ, ನೋಡಿ ಎಲ್ಲ ಹೇಗೆ ಅನ್ನಿಸ್ತು ಅಂತ ಹೇಳಿ, ಓಕೆನಾ? This is the sari. ಇದು ಮೋಂಗಾ ಸಿಲ್ಕ್ಸೇನೇನೆ ಫ್ರೆಂಡ್ಸ್. ಇದೂ ಬಹಳ ಟ್ರೆಂಡಿಂಗಲ್ಲಿದೆ. ಇನ್ಸ್ಟಾಗ್ರಾಮಲ್ಲಿ ಎಲ್ಲನೂ ಸಿಕ್ಕಾಪಟ್ಟೆ ಟ್ರೆಂಡಿಂಗಲ್ಲಿ ರನ್ ಆಗ್ತಾ ಇದೆ ಈ ಸೀರೆಗಳು. ನೋಡಿ, ಎಲ್ಲ ಫ್ಲೋರಲ್ ಪ್ರಿಂಟ್, ಪೂರ್ತಿ ಫ್ಲವರ್ಸ್ ಬಂದಿದೆ, ಮತ್ತು ಸಿಲ್ವರ್ ಕಲರ್ ಎಲ್ಲನೂ ಜರಿ ಥರ ಬಂದಿದೆ. ಅದ್ರ ಪಲ್ಲು ನೋಡಿ ನೀವೀಗ ಮೂರ್ಛೆ ಅಂತೂ ಹೋಗ್ಬೇಡಿ, ಎಷ್ಟು ರಿಚ್ ಆಗಿದೆ ನೋಡಿ ಇದ್ರದ್ದು ಪಲ್ಲು. ತುಂಬಾನೇ ರಿಚ್ ಪಲ್ಲು, ಸಿಕ್ಕಾಪಟ್ಟೆ ಚೆನ್ನಾಗಿದೆ ನೋಡಿ. ನೋಡಿ ಏನು ಮಸ್ತಾಗಿದೆ. ಪೂರಾ ರಾಜ ರಾಣಿ ಎಲ್ಲರೂ ಇಲ್ಲೇ ಇದ್ದಾರೆ ನೋಡಿ. ಆ ಅಷ್ಟು ಚೆನ್ನಾಗಿದೆ. ಇದಿಷ್ಟ ಆಯಿತು ಅಂತ ತಿಳ್ಕೊಳ್ತೀನಿ. ಇದೇನೇನೆ ಶೋ ಸ್ಟಾಪರ್ ಸ್ಯಾರೀಸ್ ಇದೊಂದಾ. ಮತ್ತು ಅದೇ ಥರದ್ದು ನೆಕ್ಸ್ಟ್ ಕಲರ್ ನನಗಿನ್ನೂ ಬಹಳನೇ ಫೇವ್ರೇಟ್, ಬ್ಲ್ಯಾಕ್ ಕಾಂಬಿನೇಷನ್. ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಸೀರೆಗಳು ಅಂದರೆ ಅಲ್ಟಿಮೇಟ್ ಅಲ್ವಾ ಫ್ರೆಂಡ್ಸ್. ನೋಡಿ, ಇದೂ ಸೇಮ್ ಅದೇ ಥರ ಡಿಸೈನ್ಸ್, ಆದರೆ ಕಲರ್ ಮಾತ್ರ ಬ್ಲ್ಯಾಕ್. ನೋಡಿ ಈ ರೀತಿ ಬಂದಿದೆ. ತುಂಬಾನೇ ರಿಚ್ ಆಗಿ ಇದೆ, ಹೆವಿನೂ ಅನಿಸುತ್ತೆ ಒಂಥರ, ಬಹಳನೇ ಸಾಫ್ಟಾಗಿ ತುಂಬಾನೇ ಚೆನ್ನಾಗಿದೆ. ಹೊಸಾದು ಬಂದಿದೆ ಈಗ ಎಲ್ಲನೂ ಟ್ರೆಂಡಿಂಗಲ್ಲಿದೆ ನೋಡಿ. ಇವೆಲ್ಲನೂ ಸಿಕ್ಕಾಪಟ್ಟೆ ಚ ಅದ್ರ ಬ್ಲೌಸ್ ಬ್ಲ್ಯಾಕ್ ಬಂದಿದೆ. ನಾವು ಬೇಕಿದ್ರೆ ಕಾಂಟ್ರಾಸ್ಟ್ ಯಾವುದಾದ್ರೂ ಈ ಥರ ಕಲರ್ಫುಲ್ ಫ್ಲವರ್ಸ್ ಇದೆ ಅಲ್ವಾ, ಕಾಂಟ್ರಾಸ್ಟ್ ಯಾವುದಾದ್ರೂ ಹಾಕ್ಕೊಳ್ಬಹುದು. ಇದೇನೇನೆ ಮೇನ್ ನನಗೆ ಫೇವ್ರೆಟ್ ಸ್ಯಾರೀಸ್ ಇಷ್ಟು ಸೀರೆಗಳಲ್ಲಿ. ನಿಮ್ಮ ಹತ್ರನೂ ಸಹ ನಾನು <laughs> ಶೇರ್ ಮಾಡಿಕೊಂಡೆ. ನಾನು ಹೇಳಿದೆ ಅಲ್ವಾ ಫಸ್ಟೇನೆ, ಈ ಸೀರೆಗಳದ್ದು ಕಾಸ್ಟ್ ಎಷ್ಟಾಯಿತು ಎಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಇದ್ರ ಪ್ರೈಸಸ್ ಎಷ್ಟು ಅಂತ ನಿಖರವಾದ ಬೆಲೆ ಎಲ್ಲರೂ ಗೆಸ್ ಮಾಡಿ. ಮತ್ತು ನಿಮಗೆ ಈ ವಿಡಿಯೋ ಬಹಳ ಇಷ್ಟ ಆಯಿತು ಅಂತ ತಿಳ್ಕೊಳ್ತೇನೆ. ಹೆಣ್ಮಕ್ಳಿಗಂತೂ ಫೇವ್ರೇಟ್ ಅಲ್ವಾ ಸೀರೆಗಳಂದರೆ, ಮುಗಿ ಬೀಳ್ತವೆ. ಈ ಸೀರೆ ಎಲ್ಲನೂ ಡಿಫ್ರೆಂಟಾಗಿ ಇದ್ದಾವೆ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಯೂಟ್ಯೂಬ್ ಚಾನಲಿಗೆ, ಓಕೆನಾ? ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಫ್ರೆಂಡ್ಸ್, ಬಾಯ್.